ಹಾಯ್ ಎಲ್ಲೋ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ಸುಮಾರು ದಿನ ಆಯಿತು ಯಾವುದೂ ವೀಡಿಯೋಗಳು ಅಪ್ಲೋಡ್ ಮಾಡಿರಲಿಲ್ಲ ಅಡುಗೆದು. ಇವತ್ತು ನಾನು ಒಳ್ಳೆ ಬೆಂಡೆಕಾಯಿ ಸಾಂಬಾರನ್ನ ಹಾಕೋಣ, ಏಕೆಂದರೆ ಯಾವುದೂ ಮಸಾಲೆ ರುಬ್ಕೊಳ್ಳೋಂಗಿಲ್ಲ, ಯಾವುದೇ ಒಂದು ಮಸಾಲೆ ರುಬ್ಕೊಂಡು ಹಾಕುವಂಥದ್ದು ಏನೂ ಇಲ್ಲ, ಹಾಗೇನೆ ಮಾಡುವಂಥದ್ದು ಬೇಳೆ ಹಾಕಿಬಿಟ್ಟು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ ನಾನು. ಇಲ್ಲೊಂದು ಐವತ್ತು ಗ್ರಾಮಷ್ಟು ಬೇಳೆನ ವಾಶ್ ಮಾಡಿ ನೀಟಾಗಿ ಒಂದು ಎರಡರಿಂದ ಮೂರು ಸರಿ ವಾಶ್ ಮಾಡಿ, ಯಾಕೆಂದರೆ ಸ ಜಾಸ್ತಿ ಮೆಡಿಸಿನ್ಸ್ ಎಲ್ಲ ಹಾಕಿರ್ತಾರೆ ಇವಾಗಿರೋ ಬೇಳೆಗಳಿಗೆಲ್ಲ. ನೀಟಾಗಿ ಎರಡರಿಂದ ಮೂರು ಸರಿ ವಾಶ್ ಮಾಡಿ ಹಾಕಿಬಿಟ್ಟು ಕುಕ್ಕರ್ಗೆ ಸ್ವಲ್ಪ ನೀರನ್ನ ಹಾಕಿ ಒಂದು ಗ್ಲಾಸಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ಲ ಕೂಗಿಸ್ಕೊಳ್ಳಿ. ಏಕೆಂದರೆ ಒಂದು ವಿಷಲ್ ಸಾಕಾಗುತ್ತೆ, ಜಾಸ್ತಿ ಬೇ ಬೇಯಬಾರ್ದು ಬೇಳೆ. ನಾನು ಇನ್ನೊಂದು ಪ್ಯಾನ್ಗೆ ಒಂದು ಕಾಲು ಕೆ ಜಿ ಬೆಂಡೆಕಾಯಿನ ತೊಗೊಂಡು ನೀಟಾಗೆ ಸ್ವಲ್ಪ ಆಯೆಲ್ಲ ಹಾಕ್ಕೊಂಡು ನಿಧಾನಕ್ಕೆ ಉರಿ ಇಟ್ಕೊಂಡಾದರೂ ಹುರ್ಕೋಬೋದು. ಸ್ವಲ್ಪ ಜಾಸ್ತಿ ಉರಿ ಇಟ್ಕೊಂಡು ಹುರಿದ್ರೆ ಒಂಥರ ಸೀದಂಗಾಗುತ್ತೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಟೈಮ್ ತಗೊಳುತ್ತೆ ಇದನ್ನು ಹುರ್ಕೊಳ್ಳೋಕ್ಕೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕಾಗುತ್ತೆ. ಏಕೆಂದರೆ ನೀಟಾಗಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಈ ರೊಳ್ಳೆ ಅನ್ನೋದು ಏನಿರುತ್ತೋ ಅದು ಎಣ್ಣೆ ಹಾಕಿ ಹುರಿಯೋದ್ರಿಂದ ಆ ರೊಳ್ಳೆ ಎಲ್ಲ ಹೋಗ್ಬಿಡುತ್ತೆ. ನಾನು ಆಲ್ರೆಡಿ ಬೆಂಡೆಕಾಯಿ ಸಾಂಬಾರನ್ನ ಹಾಕಿದ್ದೀನಿ, ಬಟ್ ಹಾಗೆಯೇ ಬೇಳೆ ಹಾಕ್ತಲೇ ಹಾಕಿದ್ದು ಹಾಕಿದ್ದೀನಿ. ಬಟ್ ಇವತ್ತು ಬೇಳೆ ಯೂಸ್ ಮಾಡಿಕೊಂಡು ಬೆಂಡೆಕಾಯಿ ಸಾಂಬಾರನ್ನ ಮಾಡ್ತಿರುವಂಥದ್ದು. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಮುದ್ದೆ ಜೊತೆ ಆಗಿರ್ಬೋದು, ಅನ್ನ ಜೊತೆ ಆಗಿರ್ಬೋದು, ತುಂಬಾ ಹೊಂದ್ಕೊಳ್ಳುವಂಥ ಸಾಂಬಾರು ಅಂದರೆ ಬೆಂಡೆಕಾಯಿ ಸಾಂಬಾರು ಅಂತಲೇ ಹೇಳ್ಬೋದು. ನೀಟಾಗಿ ಕೈ ಆಡಿಸ್ಕೊಂಡು ಅಯ್ಯ ಒಂದು ಎರಡೆರಡು ನಿಮಿಷಕ್ಕೊಂದ್ಸರಿ ನೀಟಾಗಿ ಹುರ್ಕೋಬೇಕಾಗುತ್ತೆ. ಯಾಕೆಂದರೆ ಸ್ವಲ್ಪ ಬೆಂಡೆಕಾಯಿ ಎಲ್ಲ ಹುರ್ಕೊಳ್ಳೋದೆಲ್ಲ ಸ್ವಲ್ಪ ನಿಧಾನನೇ, ಸ್ವಲ್ಪ ನಿಧಾನಕ್ಕೆ ಬೇಯೋದದು. ಯಾಕೆಂದರೆ ಹಸಿದಾಗಿರೋದ್ರಿಂದ ಸ್ವಲ್ಪ ಬೇಯೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ ಬೆಂಡೆಕಾಯಿ ಚಟ್ನಿ ಆಗಿರ್ಬೋದು, ಬೆಂಡೆಕಾಯಿ ಸಾಂಬಾರು ಆಗಿರ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಅದಕ್ಕೆ ಹುರ್ಕೊಂಡ್ರೆ ಸಾಕಾಗುತ್ತೆ. ಹುರ್ಕೊಂಡಿದ್ದಾದಮೇಲೆ ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ಪಾತ್ರೆಗೆ ನಾನು ಒಂದೆರಡು ಸ್ಪೂನ್ನ ಆಯೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ, ಇದು ಒಗ್ಗರಣೆಗೆ. ಹಾಗೆಯೇ ಇಲ್ಲಿ ಒಂದು ಈರುಳ್ಳಿ, ಹಾಗೆಯೇ ಕರ್ಬೇವಿನ ಸೊಪ್ಪು ಸೊಪ್ಪು ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕಾಗುತ್ತೆ. ಇಲ್ಲಿ ಹಸೆ ಕರ್ಬೇವಿನ ಸೊಪ್ಪು ಕೂಡ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಸ್ವಲ್ಪ ಕೈ ಆಡಿಸ್ಕೋಬೇಕಾಗುತ್ತೆ. ನೀಟಾಗಿ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಹುಷಾರು, ಕೈಗೆಲ್ಲ ಎಣ್ಣೆ ಸಿಡಿಯೋದು ಮತ್ತು ಮುಖಕ್ಕೆಲ್ಲ ಎಣ್ಣೆ ಸಿಡಿಯೋದು ಆಗ್ತಾ ಇರುತ್ತೆ. ಸ್ವಲ್ಪ ನೋಡಿಕೊಂಡು ಕೈ ಆಡಿಸ್ಕೋಬೇಕಾಗುತ್ತೆ ನಾವು. ಹಾಗೆಯೇ ಇಲ್ಲಿ ನಾನು ಒಂದು ಬೆಳ್ಳುಳ್ಳಿನ ನೀಟಾಗಿ ಜೊಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಮಸಾಲೆ ಯೂಸ್ ಮಾಡ್ದಿರ ಮಾಡ್ತಿರುವಂಥ ಒಂದು ಸಾಂಬಾರು ಅಂತಲೇ ಹೇಳ್ಬೋದು. ಏನು ಸಖತ್ತಾಗಿರುತ್ತಂದರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ನೀಟಾಗಿ ಕೈ ಆಡಿಸ್ಕೋಬೇಕಾಗುತ್ತೆ.
ಇಲ್ಲಿ ನಾನು ಒಂದು ಟೊಮೊಟೊನ ಯೂಸ್ ಮಾಡ್ತಾ ಇದ್ದೀನಿ. ಏಕೆ ಅಂತಂದರೆ ದೊಡ್ಡ ಸೈಜ್ ಒಂದು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹುಳಿ ಕೂಡ ನೆನೆಸಿಟ್ಟಿದ್ದೀನಿ, ಅದನ್ನು ಹುಳಿನ ಕೂಡ ಯಾವ ಟೈಮಲ್ಲಿ ಸೇರಿಸೋದು ಅಂತ ನಿಮಗೆ ಹೇಳ್ತೀನಿ. ಒಂದು ಸ್ವಲ್ಪ ಹುಳಿ ಕೂಡ, ಹುಣಸೆ ಹುಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು ಈ ಸಾಂಬಾರಿಗೆ. ಅದೇ ಟೇಸ್ಟ್ ಕೊಡೋದು ಜಾಸ್ತಿ ಟೊಮೊಟೊಗಿಂತನೂ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಟೊಮೊಟೊನೆಲ್ಲ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ನೀಟಾಗಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನೀಟಾಗಿ ನೋಡಿ, ಎಣ್ಣೆ ಬಿಟ್ಟಿದೆ ಆಲ್ರೆಡಿ ಸುತ್ತೂ, ಆ ರೀತಿ ಬೇಯಿಸ್ಕೋಬೇಕಾಗುತ್ತೆ ನಾವು. ಆ ರೀತಿ ಬೇಯಿಸ್ಕೊಂಡಾಗ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀಟಾಗಿ ಬೇಯಿಸ್ಕೊಳ್ಳಿ. ಸೊ ಆಮೇಲೆ ಇದಕ್ಕೆ ನಾನು ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಏನು ಹುರ್ಕೊಂಡಿದ್ವೋ ನಾವು ಬಾಣಲೀಲಿ ಅದನ್ನು ನಾನೀಗ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಒಗ್ಗರಣೆ ಜೊತೆ. ಸ್ವಲ್ಪ ನೀಟಾಗಿ ಹುರ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಉರಿನ ಕಮ್ಮಿ ಮಾಡಿಕೊಂಡ್ರೆ ನಡೆಯುತ್ತೆ ಈ ಟೈಮಲ್ಲಿ, ಇಲ್ಲಾಂದರೆ ಒಂಥರ ತಳ ಅಂಟ್ದಂಗೆ ಆಗ್ಬಿಡುತ್ತೆ. ಸ್ವಲ್ಪ ನಿಧಾನಕ್ಕೆ ಉರಿ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಸ್ಪೂನು, ಮೀಡಿಯಮ್ ಸೈಜ್ ಅಂತ ಅನಿಸುತ್ತೆ ಆ ಸ್ಪೂನು, ಆ ಸೈಜಲ್ಲಿ ನಾನು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಖಾರಕ್ಕೆ ತಕ್ಕಷ್ಟು ಒಂದು ಸ್ಪೂನು ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಚೂರು ಧನಿಯಾ ಪುಡಿ ಬೇಕನ್ನಿಸ್ತು, ಇನ್ನೊಂದು ಚೂರು ಖಾರದ ಪುಡಿ ಬೇಕನ್ನಿಸ್ತು, ಒಂದು ಕಾಲು ಒಂದು ಕಾಲು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ ಆಯಿತಾ. ಏ ನಿಮಗೆ ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ ಕಾಲು ಕೆ ಜಿ ಬೆಂಡೆಕಾಯಿಗೆ ಮಾಡ್ತಿರುವಂಥದ್ದು. ಈ ಟೈಮಲ್ಲಿ ಉರಿನ ಸ್ವಲ್ಪ ಕಮ್ಮಿ ಇಟ್ಕೊಂಡು ಮಸಾಲೆಲ್ಲ ನೀಟಾಗೆ ಅಂಟ್ಕೊಳ್ಳೋ ಥರ ಬೆಂಡೆಕಾಯಿಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ನೀ ಉರಿ ಏನಾದ್ರು ಜಾಸ್ತಿ ಇಟ್ಕೊಂಡ್ರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ನೀರು ಏನೂ ಹಾಕಿಲ್ವಲ್ಲ, ಬರೀ ಎಣ್ಣೆಲೇ ಒಂಥರ ಮಿಕ್ಸ್ ಮಾಡ್ಕೋಬೇಕಷ್ಟೇ ನಾವು ಒಗ್ಗರಣೆಲೆ. ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇಲ್ಲಿ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನೀರನ್ನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಒಂದು ಕುದಿ ಬರೋವರೆಗೂ ನೀಟಾಗಿ ಕುದಿಸ್ಕೋಬೇಕಾಗುತ್ತೆ. ನಾವು ಆಮೇಲೆ ಬೇಳೆನ ಸೇರಿಸ್ಬೇಕಾಗುತ್ತೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೆ ಯಾಕಂದರೆ ಬೇಳೆ ಆಲ್ರೆಡಿ ಬೆಂದಿದೆ ಅಲ್ವಾ, ಹಾಗಾಗಿ ಈ ಟೈಮಲ್ಲಿ ನಾವು ಆಲ್ರೆಡಿ ಬೇಳೆ ಬೇಯಿಸ್ಬೇಕಾದಾಗ ಉಪ್ಪನ್ನ ಹಾಕಿದ್ವು ಅರ್ಧ ಸ್ಪೂನು. ಈ ಟೈಮಲ್ಲಿ ಅರ್ಧ ಉಪ್ಪನ್ನ ಬೆಂಡೆಕಾಯಿ ಬೇಯೋಕ್ಕೋಸ್ಕರ ನಾವು ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ರೋಸ್ಟ್ ಆಗ್ಬಿಡುತ್ತೆ. ಆಲ್ರೆಡಿ ನಾವು ಬೇಳೆಗೆ ಹಾಕಿದ್ದೀವಿ. ಇವಾಗ ಬೆಂಡೆಕಾಯಿ ಬೇಯೋಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪನ್ನ ಹಾಕ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ನೀಟಾಗಿ ಕುದಿ ಬಂದಿದೆ ಆಲ್ರೆಡಿ. ನೀಟಾಗಿ ಒಂದು ಎರಡು ಕುದಿ ತೆಗೆಸ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಲ್ಲ. ಒಂದು ಎರಡು ಕುದಿ ಬಂದರೆ ಸಾಕು ಅಷ್ಟೆ. ನೀಟಾಗೆ ಎರಡು ಕುದಿ ಬರೋ ಥರ ಮಾಡ್ಕೊಳ್ಳಿ. ನೀಟಾಗಿ ಕುದಿ ಬಂದಿದೆ. ಇನ್ನೊಂದು ಕುದಿ ಬಂದರೆ ಸರಿಯಾಗಿ ಬೆಂಡೆಕಾಯಿ ಎಲ್ಲ ಬೆಂದ್ಬಿಡುತ್ತೆ. ಈ ಟೈಮಲ್ಲಿ ನಾವು ಬೇಳೆನ ಬೇಯಿಸ್ಕೊಂಡಿದ್ವಲ್ಲ, ಒಂದು ಕೂಗು ಕೂಡ ಕೂಗಿಸ್ಕೋಬಾರ್ದು. ನೀಟಾಗಿ ಜಾಸ್ತಿ ಕೂಗನ್ನ ಕೂಗಿಸ್ಕೊಂಡಾಗ ಬೇಳೆ ಎಲ್ಲ ಜಾಸ್ತಿ ಬೆಂದ್ಬಿಡುತ್ತೆ. ಸ್ವಲ್ಪ ಕೂಗನ್ನ ಇನ್ನೂ ಸ್ವಲ್ಪ ಗಾಳಿ ಎತ್ತಿದರೆ ಸರಿ ಹೋಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣ ನೆನೆಸಿ ಎತ್ತಿಟ್ಟಿದ್ದೆ, ಒಂದು ಚೂರು, ಒಂದು ಅರ್ಧ ನಿಂಬೆಹಣ್ಣು ಅಷ್ಟು ಆದರೆ ಸಾಕಾಗುತ್ತೆ. ಆ ಹುಳಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ನೋಡ್ಕೋಬೇಕು ನಾವು ಯಾವ ರೀತಿ ನಮಗೆ ಗಟ್ಟಿ ಬೇಕು, ನೀರು ಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ನೋಡ್ಕೋಬೇಕಾಗುತ್ತೆ. ನೀಟಾಗೆ ನೋಡಿಕೊಂಡು ನೀಟಾಗಿ ಕುದಿ ಬಂದರೆ ಸಾಕಾಗುತ್ತೆ. ಇನ್ನೊಂಚೂರು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ, ಏಕೆಂದರೆ ಬೇಳೆ ಹಾಕಿರೋದ್ರಿಂದ ಬೇಗ ಗಟ್ಟಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪನ್ನ ನಾನು ನೀಟಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಅಷ್ಟೇ, ಸ್ವಲ್ಪ ನೀಟಾಗಿ ಬೆಂದರೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಒಂದ್ಸರಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಎರಡು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ಏಕೆಂದರೆ ಆಲ್ರೆಡಿ ಬೇಳೆ ಬೆಂದಿದೆ, ಬೆಂಡೆಕಾಯಿನೂ ಬೆಂದಿದೆ. ಒಂದು ಎರಡು ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ಕರೆಕ್ಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡೋರೆಲ್ಲರೂ ನಮ್ಮದು ಶಾಪಿಂದು ಹನ್ನೆರಡು ಗಂಟೆಗೆ ಲೈವ್ ಇರುತ್ತೆ, ಸಾಯಂಕಾಲ ನಾಲ್ಕು ಗಂಟೆಗೆ ಲೈವ್ ಇರುತ್ತೆ. ಎಲ್ಲರೂ ಲೈವ್ಗೆ ಜಾಯಿನ್ ಆಗಿ. ಮತ್ತು ನಾನು ಶಾರ್ಟ್ ವಿಡಿಯೋದಲ್ಲೂ ಶಾಪಿಂದೆಲ್ಲ ಯುಗಾದಿ ಆಫರ್ ಇದೆ ನಮ್ಮದು ಇಪ್ಪತ್ತು ಪರ್ಸೆಂಟು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಎಲ್ಲರೂ ನೋಡಿ ನೋಡಿ ಏನು ಸಖತ್ತಾಗಿದೆ ಸಾಂಬಾರು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಒಳ್ಳೊಳ್ಳೆ ಫುಡ್ಡಿಂದು ಹಾಕ್ತಾ ಇರ್ತೀನಿ, ಶಾಪಿಂದು ಹಾಕ್ತಾ ಇರ್ತೀನಿ. Thank you all.